ನಮಸ್ತೆ. ಏನು ಮ್ಯಾಟ್ರ್ ಮಾತಾಡೋಕ್ಕೆ ಬಂದಿದ್ದೀವಿ ಅಂದರೆ, KGF ಅಲ್ಲಿ ಸುಮಾರು bar and restaurant and wine shop ತುಂಬ ಇದೆ. ಇಲ್ಲಿ ಏನಾಗ್ತದೆ ಅಂದರೆ, ಎರ್ಲಿ ಮಾರ್ನಿಂಗ್ 7 o'clock open ಮಾಡಿಬಿಡ್ತಾರೆ. ಯಾಕಂದರೆ ಒಂದು ಅವರ್ನ ಜನಕ್ಕೆ ಅವೇರ್ನೆಸ್ ಕೊಡೋಕ್ಕೆ ನಮ್ಗೆ ಒಳ್ಳೇದಾಗತ್ತಲ್ಲ. ವೈನ್ಸ್ ಅವ್ರು ಓಪನ್ ಮಾಡ್ತಾರೆ ಅಂದರೆ ಜನ ಪಬ್ಲಿಕ್ ಅಲ್ಲಿ ಪಾಪ ಕುಡಿದ್ಬಿಟ್ಟು ಅಲ್ಲಲ್ಲಿ ಸೈಡಲ್ಲಿ ಇದ್ದಾರೆ. ದಯವಿಟ್ಟು ಇವ್ರ ಟೈಮಿಂಗ್ ಏನಿದೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಕೋಲಾರ ಡಿಸ್ಟಿಕ್ DC separate ಆಗಿದ್ದಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ DC ಇದ್ದಾರೆ. ಬಂಗಾರಪೇಟೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿ KGF ಅಲ್ಲಿ ಬಂದ್ಬಿಟ್ಟಿದ್ದಾರೆ, KGF ಅಲ್ಲಿ ಇದ್ದಾರೆ. ಒಂದು ಒಂದು ವೈನ್ಸ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಎಷ್ಟು MRP fix ಮಾಡಿದ್ರೆ ಒಂದ್ರ ಮೇಲೆ ಎಕ್ಸೆಸ್ ಆಫ್ ಅಮೌಂಟ್ ತಗೊಳ್ತಾರೆ. ಇದು ಯಾವ ರೀತಿಯಲ್ಲಿ ನ್ಯಾಯ? ಹಂಗಂದ್ರೆ ಈ ಡಿಪಾರ್ಟ್ಮೆಂಟ್ ಆಫೀಸರ್ ಇವ್ರಿಗೆಲ್ಲ ನೀವು ಮಿಂಗಲ್ ಆಗಿಬಿಟ್ಟಿದ್ರಾ ಹೆಂಗೆ? ನನಗೆ ಇದ್ರ ಬಗ್ಗೆ ಪೂರ್ತಿ ಗೊತ್ತು, ಈ ಮಾಹಿತಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಪೂರ್ತಿ ಮಾಹಿತಿ ಗೊತ್ತು. ದಯವಿಟ್ಟು ಏನು ಮಾಡಬೇಕು, ನೆಕ್ಸ್ಟ್ 9 o'clock ಅಂದರೆ 9 o'clock ತೆಗಿಬೇಕು. ಮಾರ್ಕೆಟಲ್ಲಿ 3 ಅಂಗಡಿ ತೆಗಿತಾರೆ, ಎರ್ಲಿ ಮಾರ್ನಿಂಗ್ 7 o'clock ತೆಗಿತಾರೆ. ಅಲ್ಲಿ ಒಂದು 2 ಅಂಗಡಿ, ಫಸ್ಟ್ ಕ್ಲಾಸ್ ಒಂದು ಅಂಗಡಿ ಎಲ್ಲ ತೆಗಿತಾರೆ. ಇದೆಲ್ಲ ಸ್ಟಾಪ್ ಮಾಡಬೇಕು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಸ್ಟಾಪ್ ಮಾಡಬೇಕು. ಅವ್ರವ್ರ ಅಂಗಡಿಯಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಏನೋ ಒಂದು ಮಾಡ್ಕೊಂಡು ಹೋಗೋದಿಲ್ಲ ಕೆಲಸ ಅದು. ಎಕ್ಸೈಸ್ ಡಿಪಾರ್ಟ್ಮೆಂಟು ಯಾವ ರೀತಿಯಲ್ಲಿ ಒಂದೊಂದು ಇದಕ್ಕೆ ಚೆಕ್ ಮಾಡಿ. Bar and restaurant, bar and wines ಎಷ್ಟಿದೆ KGF ಅಲ್ಲಿ, KGF control ಎಷ್ಟಿದೆ, ಟೋಟಲ್ ತಾಲೂಕಲ್ಲಿ ಎಷ್ಟಿದೆ ಚೆಕ್ ಮಾಡಿ. ನನಗೆ ಇದು ಪೂರ್ತಿ ಮಾಹಿತಿ ಗೊತ್ತು. ನೆಕ್ಸ್ಟ್ ಲೈವಲ್ಲಿ ಪಿನ್ ಟು ಪಿನ್ ಹೇಳ್ತಾ ಇದ್ದೀನಿ. ಇಲ್ಲಿ ಎಕ್ಸೆಸ್ ಆಫ್ ರೇಟ್ ತಗೊಳ್ತಾರೆ, ಒಂದು ಬಾಟ್ಲ್ ಮೇಲೆ ಇಷ್ಟು ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ, ಎಷ್ಟು ಮಾರ್ಜಿನ್ ಗೌರ್ಮೆಂಟ್ ಕೊಟ್ಟಿದೆ ಅದಕ್ಕಿಂತ ಹೆಚ್ಚು ಕಡಿಮೆ ತಗೊಳ್ತಾರೆ. ಹಂಗಂದ್ರೆ ಈ ಡಿಪಾರ್ಟ್ಮೆಂಟ್ ವೈನ್ಸ್ ಸ್ಟೋರ್ಗಳಿಗೆ ಈ ಆಫೀಸರ್ ಯಾರಿದ್ದಾರೆ ಮಿಂಗಲ್ ಆಗಿಬಿಟ್ಟಿದ್ದಾರೆ ಇಷ್ಟೇ. ನೆಕ್ಸ್ಟು ಏನಕ್ಕೆ ಹೇಳ್ತಾ ಇದೀವಿ ಅಂದರೆ, ಪಾಪ ಚಿಕ್ಕ ಚಿಕ್ಕ ಮಕ್ಕಳು, ಸ್ಕೂಲ್ ಕಾಲೇಜ್ ಸ್ಟೂಡೆಂಟ್ಸು ಎಲ್ಲ ಹೋಗ್ಬಿಟ್ಟು ಕುಡಿದ್ಬಿಟ್ಟು ಅಲ್ಲಲ್ಲಿ ಅಲ್ಲಿ ಹೋಗ್ತಾರೆ ಅವರು. ಪಾಪ ನಾವು ತುಂಬ ಜನ ನೋಡ್ತಾ ಇದ್ದೀವಿ ಯಂಗ್ಸ್ಟರ್ಗಳು. ಯಾಕಂದರೆ ಈ ನಾಡು ಡೆವಲಪ್ಮೆಂಟ್ ಆಗಬೇಕು, ಈ ಸ್ಟೇಟ್ ಡೆವಲಪ್ಮೆಂಟ್ ಆಗಬೇಕು, ಯಂಗ್ಸ್ಟರ್ ಕೈಯಲ್ಲಿ ಇರುತ್ತೆ, ಡೆವಲಪ್ಮೆಂಟ್ ಆಗಬೇಕು. ಅದು ಬಂದು ವೈನ್ಸ್ ಅವರು ಟೈಮಿಂಗ್ ನೋಡಿಕೊಂಡು ತೆಗಿಬೇಕು. ಓಪನ್ ಮಾಡಿದರೆ ಒಳ್ಳೇದಾಗುತ್ತೆ. ಯಾಕಂದರೆ ಇವ್ರು ಹಂಗೆ ಮಾಡಲ್ಲ, ಇವ್ರಿಗೆ ಬೆನಿಫಿಟ್ ಆಗಬೇಕಲ್ಲ. ಇಮ್ಮಿಡಿಯೇಟಾಗಿ ತೆಗೆದು ಬಿಡ್ತಾರೆ, ಎಕ್ಸೆಸ್ ಆಫ್ ರೇಟಲ್ಲಿ ಕೊಡ್ತಾರೆ. ಅದು ಬಿಟ್ಟರೆ ಇಡೀ ವಿಲೇಜಲ್ಲಿ ಎಲ್ಲಿ ಹೋಗಿದ್ರೆ ಆಲ್ ವಿಲೇಜಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಒಂದು ಜಾಗ ಅಲ್ಲ, ಇಡೀ ಎಂಟರ್ KGF ತಾಲೂಕಲ್ಲಿ ಯಾವ ವಿಲೇಜ್ ಇದೆ ಆ ವಿಲೇಜಲ್ಲಿ ಸಪ್ಲೈ ಆಗ್ತಾ ಇದೆ. ನಾನು ನೆಕ್ಸ್ಟ್ ಲೈವಲ್ಲಿ ಹೇಳ್ತೀನಿ ಯಾರು ಸಪ್ಲೈ ಮಾಡ್ತಾರೇನೋ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರೇ ನೋಡ್ಕೊಳ್ಳಿ ಎಲ್ಲೆಲ್ಲಿ ಸಪ್ಲೈ ಆಗುತ್ತೆ, ಇದುವರೆಗೆ ಎಷ್ಟು ಕೇಸ್ ಆಗಿದ್ರೆ ನೀವು ಯಾರು ರೇಡ್ ಮಾಡಿದ್ದೀರಾ, ಒಂದೇ ಒಂದು ಮಾಹಿತಿ ಇಲ್ಲ.
ನೆಕ್ಸ್ಟ್ ಸ್ಟೆಪ್ಪು ಏನು ರಿಸಲ್ಟ್ ಮಾಡ್ತಾರೆ ನೆಕ್ಸ್ಟ್ ನಾವು ಹೇಳ್ತೀವಿ. ನೆಕ್ಸ್ಟು ಲೇಬರ್ ಇನ್ಸ್ಪೆಕ್ಟ್ರು, KGF ಅಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಇದ್ದಾರೆ. ಲೇಬರ್ ಇನ್ಸ್ಪೆಕ್ಟರ್ ಇರೋದು ಮುಲ್ಬಾಗಲ್ ಅವರು ರೆಗ್ಯುಲರ್ KGF ಅಲ್ಲಿ ಇನ್ಚಾರ್ಜ್. ವಾರದ 7 ಡೇಸ್ ಇದ್ರೆ 6 ಡೇಸ್ ಒನ್ಸ್ ಬರ್ತಾರೆ ಇಲ್ಲಿ ಬಂದು ಹೋಗೋದು. ಪಾಪ ಲೇಬರ್ಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಯಾರ ಹತ್ರ ಹೋಗ್ಬಿಟ್ರೆ ಹೇಳಕ್ಕಾಗತ್ತೆ? ಒಬ್ರು ಪಾಪ ರಜಾದಲ್ಲಿ ಹೋಗಿದ್ದಾರೆ, ಮೆಡಿಕಲ್ ಲೀವ್ ಆಗ್ಬಿಟ್ಟು ಹೋದ್ರು, 3 ತಿಂಗಳು 4 ತಿಂಗಳು ಆಗಿದ್ದಾರೆ, ಬಂದೇ ಇಲ್ಲ. ಯಾವತ್ತು ಬರ್ತಾರೆ? MLA madam ಅವರು ರೆಗ್ಯುಲರೇಷನ್ ಯಾರಿದ್ದಾರೆ ಅವರು ಹಾಕ್ಬೇಕು. ಒಬ್ರು ಮೇಡಮ್ ಅವ್ರು ಲೇಡೀಸ್ ಹಾಕಿದ್ದಾರೆ, ಅವರು ವಾರಕ್ಕೆ ಒಂದ್ ದಿನ ಬರ್ತಾರೆ. ಮಿಕ್ಕಿದ ದಿನ ನಮ್ಮ KGF ಲೇಬರ್ಗಳು ಏನೋ ಅವ್ರಿಗೆ ಏನೋ ಪ್ರಾಬ್ಲಮ್ ಇದ್ರೆ ಯಾರ ಹತ್ರ ಹೋಗ್ಬಿಟ್ಟು ಎಲ್ಲ ಒಂದು PN ಕೂತ್ಕೊಂಡಿದ್ದಾರೆ, ಅದು ಹೇಳಕ್ಕಾಗತ್ತಾ? ಇದು ದಯವಿಟ್ಟು ಅವರ ರೆಗ್ಯುಲರೇಷನ್ ಯಾರಿದ್ದಾರೆ ರೆಗ್ಯುಲರ್ ಮಾಡಬೇಕು. ನಮ್ಮ ಮುಖಾಂತರ ಹ್ಯೂಮನ್ ರೈಟ್ಸ್ ಮುಖಾಂತರ ಕೇಳ್ತಾ ಇದೀವಿ. ಯಾಕಂದ್ರೆ ಒಳ್ಳೇದದು ಮಾಡಿದ್ರೆ ಇಲ್ಲಿ ರೆಗ್ಯುಲರ್ ಬಂದ್ರೆ ಒಳ್ಳೇದಾಗತ್ತೆ. ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ ಅಂದ್ರೆ, ಈ KGF ಅಲ್ಲಿ ಕಟ್ಟಡ ಕಾರ್ಮಿಕರು ತುಂಬಾ ಜನ ಇದ್ದಾರೆ, ಪೇಂಟ್ ಮಾಡೋದು ಕೆಲಸ ತುಂಬಾ ಜನ ಇದ್ದಾರೆ, ಲೇಬರ್ ಕೆಲಸ ಲೇಬರ್ಗಳು ಮಾಡುವುದು ತುಂಬಾ ಜನ ಇದ್ದಾರೆ. ಇವ್ರಿಗೆ ಏನಾದರೂ ಒಂದು ಹೆಚ್ಚು ಕಡಿಮೆ ಆಗಿಬಿಟ್ರೆ ಯಾರ ಹತ್ರ ಹೇಳಕ್ಕೆ ಪಾಸಿಬಲ್ ಆಗುತ್ತೆ? ಇವ್ರು ವಾರಕ್ಕೆ ಒಂದಿನ ಬರ್ತಾರೆ, ಮೇಡಮ್ ಅವರು ಬರ್ತಾರೆ ಹೋಗ್ತಾರೆ, ಎಷ್ಟು ಗಂಟೆ ಬರ್ತಾರೆ ಎಷ್ಟು ಟೈಮಿಂಗ್ ಬರ್ತಾರೆ ಅವ್ರಿಗೆ ಗೊತ್ತು. ಇದು ಏನಾದರೂ ಒಂದು ಕಾಂಟ್ರಾಕ್ಟ್ ಲೇಬರ್ ಪೇಂಟ್ ಹೊಡಿತಾರಲ್ಲ, ಅವ್ರಿಗೆ ಹೆಚ್ಚು ಕಡಿಮೆ ಹಾಕ್ಬಿಟ್ರೆ ಯಾರ ಹತ್ರ ಹೇಳಕ್ಕೆ ಆಗುತ್ತೆ? PN ಹತ್ರ ಹೋಗ್ಬಿಟ್ಟು ಅವ್ರು ಏನಾದರೂ ಅವ್ರ ಸಮಸ್ಯೆ ಹೇಳಕ್ಕಾಗತ್ತಾ? ಹೇಳಕ್ಕಾಗಲ್ಲ. ಇದು ಅರ್ಥ ಮಾಡ್ಕೊಂಡು ಇಲ್ಲಿ ರೆಗ್ಯುಲರೇಷನ್ ಮಾಡಬೇಕು. ರೆಗ್ಯುಲರ್ ಮಾಡಿ. ಯಾರೋ ಒಬ್ರು ಲೀವಲ್ಲಿ ಹೋಗಿದ್ದಾರೆ, 3 ತಿಂಗಳು ರಜೆ ಹಾಕ್ಬಿಟ್ಟು ಹೋಗಿದ್ದಾರೆ, ಆ ಪತ್ತೆ ಬಂದಿಲ್ಲ, ರಿಟರ್ನ್ ಬಂದಿಲ್ಲ. ಮುಲ್ಬಾಗಲ್ ಇನ್ಚಾರ್ಜ್ ಇರುವವರು ಕರ್ಕೊಂಡ್ಬಿಟ್ಟು ಇಲ್ಲೇ ಹಾಕಿದ್ದಾರೆ. Labour inspector, Kolar district labour inspector ಇಲ್ಲಿ ಒಂದು ರೆಗ್ಯುಲರ್ ಪರ್ಸನ್ ಒಬ್ರು ಹಾಕ್ಲೇಬೇಕನ್ನೋ ನನ್ನ ಮುಖಾಂತರ ಕೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.